ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕಾಣುತ್ತ ಕಡೆಗಣಿಸಿ ಕೆಡಿಸಿ ಅರಸುವ ಮತಿಭ್ರಷ್ಟ ನಾನು ಲಿಂಗಯ್ಯ. ತನುಲೋಭ ಮನಲೋಭ ಧನಲೋಭ ಮುಂದುಗೆಡಿಸಿ ಕಾಡಿಹವೆನ್ನ ತನು ಮನ ಧನವ ನಿವೇದಿಸಿದವರ ಮನೆಯ ಮಗ ನಾನಯ್ಯ, ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಎದುರಿಗಿದ್ದ ನನ್ನ ಲಿಂಗಪತಿಯನ್ನು ಅಲಕ್ಷಿಸಿ ಆಮೇಲೆ ಹುಡುಕುವ ಮತಿಭ್ರಷ್ಟ ನಾನಾಗಿದ್ದೇನೆ. ತನು ಮನ ಧನಗಳಲ್ಲಿರುವ ವ್ಯಾಮೋಹಗಳು ನನ್ನನ್ನು ದಾರಿ ತಪ್ಪಿಸಿ ಕಾಡುತ್ತಿವೆ. ಇದರಿಂದಾಗಿ ನನ್ನ ಭಕ್ತಿ ಆಡಂಬರದ ಭಕ್ತಿಯಾಗಿದೆ. ಏಕೈಕ ನಿಷ್ಠೆಯಿಂದ ತಮ್ಮ ತನು ಮನ ಧನಗಳನ್ನು ಭಗವಂತನಿಗೆ ಸಮರ್ಪಿಸಿದ ನಿಜ ಶರಣರ ಮನೆಯ ಮಗನಾಗಿ ನಾನು ಬದುಕುವೆ ಎನ್ನುವ ಬಸವಣ್ಣನವರು ಶರಣರಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಭಾವವನ್ನು ಅವರ ಈ ವಚನದಲ್ಲಿ ಕಾಣಬಹುದು. ಶರಣು ಶರಣಾರ್ಥಿಗಳು.